Hi fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನನ್ನ ಸಿಸ್ಟರ್ ಎಂಗೇಜ್ಮೆಂಟು ಮುಗಿಸ್ಕೊಂಡು ಅದ್ರ ಮಾರ್ನಿಗೆ ಊರಿಗೆ ಹೊರಟಿದ್ದೀನಿ. ಅವತ್ತು ಎಂಗೇಜ್ಮೆಂಟಿಂದ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ಸೊ ಅದಕ್ಕೆ ನೆಕ್ಸ್ಟ್ ಡೇ ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇದೇನು ಲಾಗಪ್ಪ ಅಂದರೆ, ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ರಿ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ನ ತೋರಿಸಿ ಅಂತ. ಇದು ತ್ರೀ ಮಂತ್ಸು ಫೈವ್ ಮಂತ್ಸ್ ಎರಡು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿದ್ದೀನಿ ಕಂಪ್ಲೀಟ್ ಈ ಲಾಗಲ್ಲಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬೆಲ್ ಐಕನ್ ಒತ್ತನ್ನು ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಫೈನಲಾಗಿ ಊರಿಗೆ ರೀಚ್ ಆದೋ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ನಂದು ತ್ರೀ ಮಂತ್ಸ್ ಸ್ಕ್ಯಾನಿಂಗು ಮತ್ತು ಫೈವ್ ಮಂತ್ಸ್ ಸ್ಕ್ಯಾನಿಂಗಲ್ಲಿ ಈ ಬೇಬಿದು ಏನೇನು ರಿಪೋರ್ಟ್ ಬಂದಿತ್ತು, ಹಾರ್ಟ್ ಬೀಟ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ, ಕಂಪ್ಲೀಟ್ ಈ ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಏನೇನಿತ್ತು, ತುಂಬ ಜನ ನನಗೆ ನಿಮ್ಮದು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿ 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 ಅಂತ ಹೇಳ್ತಿದ್ರು. ನಾನು ಲಾಸ್ಟ್ ಲಾಗಲ್ಲೇ ಹೇಳಿದ್ದೆ ನಾನು ತೋರಿಸ್ತೀನಿ ಅಂತ, ಬಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಮಾಡ್ತಾಯಿದ್ದೀನಿ. ಏನಿತ್ತು ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು. ಬನ್ನಿ, ಏನಿತ್ತು ರಿಪೋರ್ಟಲ್ಲಿ, ಏನಾದರೂ ಚೇಂಜಸ್ ಇತ್ತಾ ಪುಟಾಣಿದಕ್ಕೂ ಇದಕ್ಕೂ ಅಂತ ನಾನು ಕಂಪೇರ್ ಮಾಡಿ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಜಸ್ಟ್ ಈ ಬೇಬಿದು ಏನೇನು ರಿಪೋರ್ಟ್ ಬಂದಿತ್ತು, ಹಾರ್ಟ್ ಬೀಟ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ, ನೆಕ್ಸ್ಟು ಸ್ಕ್ಯಾನ್ ಸ್ಕ್ಯಾನಿಂಗ್ ಸೆವೆನ್ ಮಂತ್ಸ್ದೆ, ಈಗ ಸಿಕ್ಸ್ ಮಂತ್ಸ್ ಚೆಕಪ್ ಮಾಡಿಸ್ಬೇಕು, ಅದರಲ್ಲಿ ಏನು ಬರುತ್ತೆ ಹೇಳ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿ ನನಗೆ ಪೌಡ್ರ್ ಕೊಟ್ಟಿದ್ರಲ್ಲ ಡಾಕ್ಟ್ರ್, ಅದು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಲಾಗ್ನ ಕಂಟಿನ್ಯೂ. ಸೊ ನಾನು ಫಸ್ಟು ವಿಸಿಟ್ ಮಾಡಿದ್ದು ಇಪ್ಪತ್ತೈದು ಹನ್ನೆರಡು ಇಪ್ಪತ್ತ್ನಾಲ್ಕರಲ್ಲಿ. ಫಸ್ಟು ಮ್ಯಾರೇಜ್ ಯಾವಾಗಾಗಿದ್ದು, ಎಲ್ ಎಮ್ ಪಿ ಡೇಟು ಯಾವಾಗಾಗಿತ್ತು, ಫಸ್ಟ್ ಬೇಬಿ ಯಾವುದು, ಮತ್ತು ಎಲ್ ಎಮ್ ಪಿ ಲಾಸ್ಟ್ ಯಾವಾಗಾಗಿದ್ದು, ಮತ್ತು ಇ ಡಿ ಡಿ ಡೇಟ್ ಯಾವಾಗ ಟೆಸ್ಟ್ ಹಾಕಿದ್ರು, ಆಗ ನನ್ನ ವೆಯ್ಟ್ ಎಷ್ಟಿತ್ತು, ಬಿ ಪಿ ಎಷ್ಟಿತ್ತು ಎಲ್ಲ ಕನ್ಫರ್ಮ್ ಮಾಡಿಕೊಂಡ್ರು. ಇದು ಫಸ್ಟು. ಆಮೇಲೆ ಅಲ್ಲೂ ಒಂದು ಸ್ಕ್ಯಾನಿಂಗ್ ಮಾಡಿದ್ರು, ಕನ್ಫರ್ಮೇಷನ್ ಸ್ಕ್ಯಾನಿಂಗು. ಸೊ ಅದರಲ್ಲಿ ಕ್ಲಾರಿಟಿ ಸಿಕ್ತು ಪ್ರೆಗ್ನೆಂಟ್ ಅಂತ. ಸೊ ಇದು ನಂದು first visiting. Early pregnancy scanning report ಅವತ್ತೇ ಮಾಡಿದ್ದು ಇಪ್ಪತ್ತೈದನೇ ತಾರೀಕು. ಮಾಮೂಲಿ ಸಿಂಗಲ್ ಬೇಬಿ ಅದು ಕನ್ಫರ್ಮೇಷನ್ ಆಯಿತು. ಫೀಟಲ್ ಹಾರ್ಟ್ ರೇಟ್ ಇನ್ನೂ ಪ್ರೆಸೆಂಟ್ ಇರಲಿಲ್ಲ, ಕಾರ್ಡಿಯೋ ಆ್ಯಕ್ಟಿವಿಟೀಸ್ not ನೋಟೆಡು ಅಂತ ಯಾವುದು ಇನ್ನೂ ಇಮೇಜಸ್ ಇನ್ನು ಯಾವುದೂ ಇಲ್ಲ, ಎಲ್ಲ ಇಮೇಜಸ್ ಆ್ಯಂಡ್ ನಾರ್ಮಲು, ಓವರೀಸ್ ಎಲ್ಲ ನಾರ್ಮಲ್ ಇತ್ತು. ಮಾಮೂಲಿ ಇದೆಲ್ಲ ಗೊತ್ತಿರುತ್ತಲ್ಲ. ಸೊ ಆಗ ಇನ್ನೂ ಬೇಬಿದು ಹಾರ್ಟ್ ಬೀಟ್ ಏನು ಬಂದಿಲ್ಲ, just five weeks two days ಆಗಿತ್ತು ಅಷ್ಟೇ. ಇದು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ನೆಕ್ಸ್ಟ್ ವಿಸಿಟಿಂಗ್ ನಮಗೆ ಕರೆದಿದ್ದು ಅದು ನೆಕ್ಸ್ಟ್ ಮಂತು. ನಾನು ಅವತ್ತೇ ಇಪ್ಪತ್ತೈದನೇ ತಾರೀಕೇ ಟ್ವೆಲ್ಗೆ ನಾನು ಏನು ಮಾಡಿದ್ದೆ, ಇದು ಕೊಟ್ಬಿಟ್ಟು ಬಂದಿದ್ದೆ. ಏನಪ್ಪ, ಬ್ಲಡ್ಡಿಗೆ ಚೆಕಪ್ಗೆಲ್ಲ ಎಷ್ಟಿದೆ, ಹ್ಯೂಮನ್ ಗ್ಲೋಬಿಂಗು ಎಷ್ಟು, ಥೈರಾಯ್ಡ್ ಇದೆಯಾ, ಶುಗರ್ ಇದೆಯಾ, ಪ್ರತಿಯೊಂದು ಚೆಕ್ ಮಾಡ್ತಾರಲ್ಲ, ಸೊ ಅದನ್ನೆಲ್ಲ ಚೆಕ್ ಮಾಡಿದ್ರು. ಎಲ್ಲ ನಾರ್ಮಲ್ ಇತ್ತು. ಥೈರಾಯ್ಡು ಶುಗರು ಏನೂ ಇರಲಿಲ್ಲ. ಹಿಮೋಗ್ಲೋಬಿನ್ ಟ್ವೆಲ್ ಪಾಯಿಂಟ್ ಸೆವೆನ್ ಇತ್ತು. ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಿಂಗೆ ಮೇಂಟೈನ್ ಮಾಡ್ಕೊಂಡೋಗಿ, ಜಾಸ್ತಿ ಆದಷ್ಟು ಒಳ್ಳೆಯದು. ಸೊ ಕಮ್ಮಿ ಮಾಡ್ಕೋಬೇಡಿ ಅಂತ ಹೇಳಿದರು. ನೆಕ್ಸ್ಟ್ ನಮ್ಮದು scanning, three months scanning. So next ನನಗೆ ಅದು ನೆಕ್ಸ್ಟ್ ಮಂತ್ ಬರೋಕ್ಕೆ ಹೇಳಿದ್ರು. ಆಗ ತ್ರೀ ಮಂತ್ಸ್ ಆಗಿತ್ತು. Thirteen two two thousand twenty four. ಆಮೇಲೆ ಅದು N T scanning, L M P date ಕೊಟ್ಟಿದ್ದಾರೆ. ಆಮೇಲೆ ತರ್ಟೀನ್ ವೀಕ್ಸ್ ಫೈವ್ ಡೇಸ್ ಆಗಿತ್ತು. ನನಗೆ E D D date sixteen eight twenty four ಅಂತ ಕೊಟ್ಟಿದ್ದರು. C R L sixty five M M, corresponding weeks ಆಗಿತ್ತು ಟ್ವೆಲ್ ವೀಕ್ಸು ಸಿಕ್ಸ್ ಡೇಸ್ ಆಗಿತ್ತು. ಪ್ಲಾಸೆಂಟ ಪುಟಾಣಿದ್ರಲ್ಲಿ ಏನಿತ್ತು ಸೇಮ್ ಇದೆ, ಪೋಸ್ಟಿಯರ್ ರೋಲು. ಸೊ ಇನ್ನೇನು ಫೀಟಲ್ ಹಾರ್ಟ್ ರೇಟ್ ಬಂದು one sixty beats per minute ಇತ್ತು. ನಾಸಲ್ ಎಲ್ಲ ನಾರ್ಮಲ್ ಇತ್ತು. ಎಲ್ಲ ಏನು ಬರಬೇಕು ಅದೆಲ್ಲ ಕರೆಕ್ಟಾಗಿ ಎಲ್ಲ ನಾರ್ಮಲ್ ಇತ್ತು, ಏನೂ ಪ್ರಾಬ್ಲಮ್ ಇಲ್ಲ. ಬೇಬಿ ಚೆನ್ನಾಗಿದೆ. ಎಲ್ಲರಿಗೂ ಎಷ್ಟಿರುತ್ತೆ, ನಮಗೂ ಒಂದೇ ಪ್ರಶ್ನೆ ಇದ್ದಿದ್ದು ಏನಂತಂದರೆ, ನಾನು ಹೈಟ್ ಕಮ್ಮಿ ಇರೋದ್ರಿಂದ ಪಾಪುಗೇನಾದರೂ ಪ್ರಾಬ್ಲಮ್ ಇದೆಯಾ ಏನು ಎತ್ತ ಅಂತ ಅದನ್ನೇ ಕೇಳ್ತಿದ್ವಿ. ಬಟ್ ತ್ರೀ ಮಂತ್ಸಲ್ಲಿ ಪಾಪು ಎಷ್ಟು ಎಲ್ಲರಿಗೂ ಇರುತ್ತೆ ಅಷ್ಟೇ ವೆಯ್ಟ್ ಇತ್ತು, ಏನೂ ತೊಂದರೆ ಇಲ್ಲ ಅಂತಂದರು. ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ twenty two eight twenty ಫೋರ್ಗೆ last ನನಗೆ ಡೆಲಿವರಿ ಡೇಟ್ ಅಂತ ಕೊಟ್ಟಿದ್ದಾರೆ. ನೋಡೋಣ ಏನಂತ ಬರುತ್ತೆ ಏನು ಅಂತ ಗೊತ್ತಿಲ್ಲ, ನೋಡೋಣ. ಇದು ನಾನು ಪುಟ್ಟ ಪುಟ್ಟು ತ್ರೀ ಮಂತ್ಸ್ ಬೇಬಿ ಹೇಗಿದೆ ನೋಡಿ, ಏನು ಗೊತ್ತಾಗಲ್ಲ. ಬಟ್ ಈ ಇಮೇಜಸ್ ನೋಡೋಕ್ಕೆ ಒಂಥರ ಫುಲ್ಲು ಖುಷಿ, ಒಂಥರ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ. So as usually four months normal scanning ಇರುತ್ತೆ. ನೆಕ್ಸ್ಟು ಫೈವ್ ಮಂತ್ಸ್ಗೆ ನನಗೆ ಸ್ಕ್ಯಾನಿಂಗ್ ಹೇಳಿದರು, ಅದು ಯಾವಾಗ ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ಫ್ಯಾನ್ ಹಾಕಿರೋದ್ರಿಂದ ಸ್ವಲ್ಪ ಹೆಚ್ಚು ಡಿಸ್ಟರ್ಬೆನ್ಸ್ ಇದೆ, ಏನು ಅಂದ್ಕೋಬೇಡಿ. ನನ್ನ ವಾಯ್ಸು ಕೇಳಿಸ್ತಿದೆ ಅನ್ಕೋತೀನಿ. ಇನ್ ಕೇಸ್ ನನ್ನ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂದರೆ ಯಾರೂ ಏನು ಅನ್ಕೋಬೇಡಿ. ರಿಪೋರ್ಟ್ ತೋರಿಸ್ತಾ ಇದ್ದೀನಲ್ಲ ಎಷ್ಟೆಷ್ಟು ಏನೇನಿದೆ ಅಂತ ನೀವೇ ನೋಡ್ಕೋಬೇಡಿ, ಏನು ಅನ್ಕೋಬೇಡಿ. ನಾನು ಎನ್ ಟಿ ಸ್ಕ್ಯಾನಿಂಗ್ ಮಾಡಿದಾಗಲೇ ನನಗೆ ಡಬಲ್ ಮಾರ್ಕ್ ಟೆಸ್ಟು ಮಾಡಿಸಿದ್ರು, ರಿಸ್ಕ್ ಲೆವೆಲ್ನ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ. ಸೊ ನಂದೇನು ರಿಸ್ಕ್ ಲೆವೆಲ್ ಇರಲಿಲ್ಲ, ಎಲ್ಲ ಕೂಡ ನಾರ್ಮಲ್ ಇತ್ತು. ವೆಯ್ಟ್ ಬಂದು ಆಗ ಫೋರ್ಟಿ ಕೆ ಜಿಸ್ ಆಗಿದ್ದೆ. ಅಮ್ಮ ಅದೇ ಹೇಳಿದ್ನಲ್ಲ ಟ್ವೆಲ್ ವೀಕ್ಸ್ ಸಿಕ್ಸ್ ಡೇಸ್ ಅದಾಗಿದ್ದು ಮಾಡಿಸಿದಾಗ. ಸೊ ರಿಸ್ಕ್ ಲೆವೆಲ್ ಎಲ್ಲ ಲೋ ರಿಸ್ಕ್ ಅಂತಲೇ ಬಂತು, ಏನೂ ಪ್ರಾಬ್ಲಮ್ ಇಲ್ಲ. ಪುಟಾಣಿದ್ರಲ್ಲೂ ಕೂಡ ಲೋ ರಿಸ್ಕ್ ಅಂತಲೇ ಬಂತು, ಯಾವುದು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಅಂತ. ನಾನು ಯಾಷ್ಟಕ್ಕೆ ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನೀವು ಅದನ್ನ ಹೇಳಿಲ್ಲ ಇದನ್ನ ಹೇಳಿಲ್ಲ ಅಂತ ಹೇಳಬಾರ್ದು. ಸೊ ನಿಮಗೆ ಕ್ಲಾರಿಟಿ ಕ್ಲೀನಾಗಿ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಈ ಥರ ಇತ್ತು ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ನನ್ನ ಹೈಟ್ ಬಂದು ಒನ್ ಟ್ವೆಂಟಿ ಒನ್ ಸೆಂಟಿಮೀಟ್ರು. ಅದು ಎಷ್ಟು ಅಡಿ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋರು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಇದು ಫಿಫ್ತ್ ಮ ಇದು ಫಿಫ್ತ್ ಮಂತ್ ಸ್ಕ್ಯಾನಿಂಗು, ಹದಿನೈದು ನಾಲ್ಕು ಇಪ್ಪತ್ತೈದರಲ್ಲಿ ಹೇಳಿದ್ದು. ಸೊ ಆಗ ನನಗೆ ಎಷ್ಟು ವೀಕ್ ಆಗಿತ್ತು ಅಂದರೆ twenty two weeks three days ಆಗಿತ್ತು. ಡಾಕ್ಟ್ರ್ ಪ್ರಕಾರ ಹದಿನಾರು ಎಂಟು ಇಪ್ಪತ್ತೈದಕ್ಕೆ L M P date. So ಎಲ್ಲ ಇದು ನೋಡಿ, ನಮ್ಮ ಬೇಬಿದು ಲಿಕ್ಕರು ಅಡಿಕ್ವಿಟು ಎಷ್ಟು ಸೆಂಟಿಮೀಟ್ರ್ ಇದೆ ಅಂತ. ಇದೆಲ್ಲ ಫುಲ್ಲು ಫುಲ್ ಫಾರ್ಮಲ್ಲಿ ಹೇಳೋಕ್ಕೋದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ. B P T fifty one M M twenty one ವೀಕ್ಸ್ಗೆ, C H one eighty two M M twenty one weeks three ಡೇಸ್ಗೆ, A C C one sixty five one twenty ವೀಕ್ಸ್ಗೆ, F L thirty four M M twenty one ವೀಕ್ಸ್ಗೆ zero ಡೇಸ್ಗೆ. Foetal heart rate ಬಂದ್ಬಿಟ್ಟು ನನ್ನ ಬೇಬಿದು ಒನ್ ಫಾರ್ಟಿ ಏಯ್ಟ್ ಇದೆ. ವೆಯ್ಟ್ ಬಂದ್ಬಿಟ್ಟು ಒನ್ ಸೆವೆಂಟಿ ಗ್ರಾಮ್ಸ್ ಇದೆ. ಆಗ ಡಾಕ್ಟ್ರಿ ಅದೇ ರಿಪೋರ್ಟ್ ಪ್ರಕಾರ ಟ್ವೆಂಟಿ ತ್ರೀ ಏಯ್ಟ್ ಟ್ವೆಂಟಿ ಫೈವ್ಗೆ ಅಂತ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಯಾವಾಗಾಗುತ್ತೆ. ಫೀಟಲ್ ಹಾರ್ಟ್ ರೇಟು ತ್ರೀ ಮಂತ್ಸಲ್ಲಿ ಒನ್ ಸಿಕ್ಸ್ಟಿ ಇತ್ತು, ಈಗ ಒನ್ ಫಾರ್ಟಿ ಏಯ್ಟ್ ಆಗಿದೆ, ಕಡಿಮೆ ಆಗಿದೆ. ಸೊ ಎಲ್ಲ ನೋಸಲ್ ಫೇಸು ಅದು ಎಲ್ಲ ನಾರ್ಮಲ್ ಇದೆ, ಲಿಪ್ಸು ಎಲ್ಲ ಕರೆಕ್ಟಾಗಿ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಫೈವ್ ಮಂತ್ಸಲ್ಲಿ ಬೇಬಿ ನಾವು ಫಸ್ಟ್ ಕೇಳೋದೇ ಸ್ಕ್ಯಾನಿಂಗ್ ಆದಮೇಲೆ, ಸ್ಕ್ಯಾನಿಂಗ್ ಇರೋರ್ಗೂ ಆಗಿರ್ಬೋದು, ಡಾಕ್ಟರ್ಗೂ ಆಗ್ಬೋದು, ನಾವು ಕೇಳೋದು ಒಂದೇ, ಪಾಪು ನಾರ್ಮಲಾಗಿ ಹೈಟ್ ಇದೆಯಾ, ವೆಯ್ಟ್ ಇದೆಯಾ, ಎಲ್ಲ ಕರೆಕ್ಟಾಗಿದೆಯಾ ಅಂತಲೇ ಕೇಳೋದಷ್ಟೇ, ಇನ್ನೇನು ಕೇಳಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಅವರೇ ಎಕ್ಸ್ಪ್ಲೈನ್ ಮಾಡಿದ್ರೇ ಸರಿ. ಸರ್ವಿಕಲ್ ಲೆಂತ್ ಬಂದು three fourteen M M, internal is closed. So ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಇದು ನಂದು ಫಿಫ್ತ್ ಮಂತ್ ರಿಪೋರ್ಟು, ಕರೆಕ್ಟಾಗಿ ಎಲ್ಲ ನಾರ್ಮಲ್ ಇದೆ, ಏನೂ ತೊಂದರೆ ಇಲ್ಲ ಅಂತ ಬಂದಿದೆ. ನೆಕ್ಸ್ಟ್ ವಿಸಿಟ್ಟು ನನಗೆ ಹದಿನೈದು ನಾಲ್ಕು ಇದೆಯಲ್ವ, ಹದಿನೈದು ಐದಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಅದಾದಮೇಲೆ ಸೆವೆನ್ ಮಂತ್ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ. ಆ ರಿಪೋರ್ಟಲ್ಲಿ ಬೇಬಿ ವೆಯ್ಟ್ ಎಷ್ಟಿತ್ತು, ಏನಿತ್ತು ಅಂತ ಕಂಪ್ಲೀಟಾಗಿ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಕಂಪ್ಲೀಟ್ ನನ್ನ ರಿಪೋರ್ಟ್ನ ನೋಡಿದ್ರಿ. ತ್ರೀ ಮಂತ್ಸಲ್ಲಿ ಬೇಬಿ ಹಾರ್ಟ್ ಬೀಟ್ ಎಷ್ಟಿತ್ತು, ಮತ್ತು ಫೈವ್ ಮಂತ್ಸಲ್ಲಿ ಎಷ್ಟು ಕಡಿಮೆ ಆಯಿತು, ಬೇಬಿ ವೇ ವೆಯ್ಟ್ ಎಷ್ಟಿದೆ ಎಲ್ಲನೂ ತೋರಿಸಿದ್ದೀನಿ. ಬಟ್ ನನಗೆ ಗೊತ್ತಿರೋಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಗೊತ್ತಿಲ್ಲದಿರೋದನ್ನ ಬಿಟ್ಬಿಟ್ಟಿದ್ದೀನಿ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ನಿಮಗೆ ತೋರಿಸಿರೋದ್ರಿಂದ ಇನ್ ಕೇಸ್ ನಿಮಗೆ ಎಕ್ಸ್ಟ್ರಾ ಏನಾದರೂ ಗೊತ್ತಿದ್ದರೆ, ಅಕ್ಕ ಇದಿದೆ ಇದಿದೆ ಇಲ್ಲ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಎಕ್ಸ್ಟ್ರಾ ನನಗೆ ಕ ಕೂಡ ಅದರಲ್ಲೂ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನನಗೆ ಜಾಸ್ತಿ ಈ ಸ್ಕ್ಯಾನಿಂಗ್ದೇ ಆಗಿರ್ಬೋದು, ಡಾಕ್ಟರ್ ರಿಲೇಟೆಡ್ ನಂಗೆ ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತು, ಫೀಟಲ್ ಹಾರ್ಟ್ ರೇಟ್ ಇರ್ಬೋದು, ನಮ್ಮ ಕರೆಸ್ಪಾಂಡಿಂಗ್ ಎಷ್ಟು ವೀಕ್ ಆಗಿದೆ, ನಮ್ದು ಇ ಡಿ ಡಿ ಡೇಟ್ ಎಷ್ಟಿರ್ಬೋದು, head circle, head related, body, nose ಎಲ್ಲ ಎಷ್ಟು ಬಂದಿದೆ, ಹೇಗಿದೆ, ಅದನ್ನೇ ಎಕ್ಸ್ಪ್ಲೈನ್ ಮಾಡ್ಬೋದು ಹೊರತು ಇನ್ ಇನ್ ಡೆಪ್ತಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಅದು ಡಾಕ್ಟರ್ಸ್ಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ. ಇನ್ನು ನನ್ನ ನೆಕ್ಸ್ಟು ಸೆವೆನ್ ಮಂತ್ಸ್ ಸ್ಕ್ಯಾನಿಂಗು ಮತ್ತು ನೈನ್ ಮಂತ್ಸ್ ಸ್ಕ್ಯಾನಿಂಗು ನನಗೆ ಡೆಲಿವರಿಗೆ ಯಾವಾಗ ಹೇಳಿದ್ದಾರೆ ಅಂತ ಕಂಪ್ಲೀಟ್ ಇನ್ನೊಂದು ವ್ಲಾಗಲ್ಲಿ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಆದರೆ ಪುಟಾಣಿದು ಮತ್ತು ರಿಪೋರ್ಟು ಇದ್ರ ಬೇಬಿದು ರಿಪೋರ್ಟು ತ್ರೀ ಮಂತ್ಸು ಫೈವ್ ಮಂತ್ಸ್ದು ಮತ್ತು ತ್ರೀ ಮಂತ್ಸು ಫೈವ್ ಮಂತ್ಸ್ದು ಎರಡು ಕಂಪೇರ್ ಮಾಡಿ ನಾನು ತೋರಿಸ್ತೀನಿ. ನೆಕ್ಸ್ಟ್ ಅದಾದಮೇಲೆ ಸೆವೆನ್ ಮಂತ್ಸು ಮತ್ತು ನೈನ್ ಮಂತ್ಸ್ದು ಪುಟಾಣಿನ ಮಾಡಿಸಿದ್ರಲ್ಲ, ಮತ್ತು ಈಗ ಪಾಪುದು ಮಾಡಿಸೋದು ಕಂಪ್ಲೀಟಾಗಿ ನಾನು ಇನ್ನೊಂದು ಲಾಗಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಬೇಗ ಬೇಗ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ನಮಗೂ ಎನ್ಕರೇಜ್ ಸಿಕ್ದಂಗೆ ಆಗುತ್ತೆ. ನೀವು ಈ ವೀಡಿಯೋಸ್ನ ನಮಗೆ ಸಪೋರ್ಟ್ ಮಾಡ್ತಿದ್ರೆ ನಮ್ಗೆ ವೀಡಿಯೋಸ್ ಹಾಕಬೇಕು, ನಾವು ಇನ್ನೂ ಜನಗಳಿಗೆ ರೀಚ್ ಆಗಬೇಕು, ಇನ್ನೂ ನನಗೆ ಏನಂದರೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಆದಷ್ಟು ನಾನು ವೀಡಿಯೋಸ್ನ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಬಟ್ ನಾನು ಹಳೆ ಯೂಟ್ಯೂಬ್ಗೆ ತುಂಬ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಇತ್ತು, ಅದು ಈಗಲೂ ಕೂಡ ನಾನು ನೆನ್ಕೋತೀನಿ. ಕಾರಣಾಂತರಗಳಿಂದ ಅದು ಡಿಲೀಟ್ ಆಗಿಬಿಡ್ತು. ಸೊ ಅದೇ ಥರ ಇದಕ್ಕೂ ರೆಸ್ಪಾನ್ಸ್ ಸಿಗುತ್ತೆ, ನಾನು ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಅದೆಲ್ಲ ಸಾಧ್ಯ ಅನ್ಕೋತೀನಿ. So thank you. Please support ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಯಾರೂ ಏನು ತಪ್ಪಾಗಿ ತಿಳ್ಕೊಬೇಡಿ. ಯಾಕಂತಂದರೆ ನಾವು ಇದು ಎಷ್ಟು ಗ್ಯಾಪ್ ಮಿಸ್ತೀವಿ, ಜನಗಳಿಗೆ ಅಷ್ಟು ನೆನಪಿರುತ್ತೆ ಅಂತ ಹೇಳ್ತೀನಿ, ಇನ್ನೇನು ಉದ್ದೇಶ ಇಲ್ಲ. ಸೊ ಈಗ ಆರಾಮಾಗಿದ್ದೀನಿ, ಪಾಪು ಮೂಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ, ಆರಾಮಾಗಿದ್ದೀನಿ. ಯಾವ ಕಡೆ ಮೂಮೆಂಟ್ ಆಯಿತು ಎಲ್ಲನೇ ಹೇಳ್ತೀನಿ. ಯಾಕಂದರೆ ನಂದು ಡೆಲಿವರಿ ಆದಮೇಲೆ ಪುಟಾಣಿಗೆ ಏನು ಸಿಮ್ಟಮ್ಸ್ ಇತ್ತು, ಈ ಪಾಪುಗೆ ಏನು ಸಿಮ್ಟಮ್ಸ್ ಇತ್ತು, ಇನ್ ಕೇಸ್ ಒಂದೇ ಥರ ಬೇಬಿ ಎರಡು ಗರ್ಲೆ ಆದರೆ ಆಗ ಈ ಥರ ಇತ್ತು ಅಂತ ಹೇಳ್ತೀನಿ. ಬಾಯ್ ಆದರೆ ಆಗ ಡಿಫ್ರೆನ್ಸ್ ಇರುತ್ತಲ್ವ, ಆಗ ನಾವು ಎಕ್ಸ್ಪ್ಲೈನ್ ಮಾಡ್ಬೋದು. ಅದಕ್ಕೆ ಮುಂಚೆ ಏನು ಹೇಳೋಕ್ಕಾಗಲ್ಲ, ನೋಡೋಣ. ಆದರೂ ಆಲ್ಮೋಸ್ಟು ನನಗೆ ಎರಡರಲ್ಲೂ ಅಷ್ಟು ಏನು ಜಾಸ್ತಿ ಹೆಚ್ಚಿಗೆ ಸಿಮ್ಟಮ್ಸ್ ಇರಲಿಲ್ಲ ಹೇಳೋಕ್ಕೆ. ಆದರೂ ನಾನು ಐಡೆಂಟಿಫೈ ಮಾಡಿದ್ದಕ್ಕೂ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇತ್ತು ಅಂತ ಖಂಡಿತ ಅದು ಕೂಡ ನಾನು ಲಾಗ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you everyone. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye everyone, bye.